ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋವನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೂ ಸಹ ನಮ್ಮ ಮಲೆ ಮಹದೇಶ್ವರ ಸ್ವಾಮಿ ಆರೋಗ್ಯ ಆಯಸ್ಸು ನೀಡಲಂತ ಮಲೆ ಮಾದಪ್ಪನಲ್ಲಿ ಪ್ರಾರ್ಥಿಸುತ್ತೇನೆ. ದೀಪಾವಳಿ ಜಾತ್ರೆ ಪ್ರಯುಕ್ತ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ವತಿಯಿಂದ ಸ್ವಯಂ ಸೇವೆಯನ್ನು ಹಮ್ಮಿಕೊಂಡಿದ್ದೆವು. ಸೇವೆಯ ಮೊದಲ ದಿನ ಈ ದಿನವಾಗಿದ್ದು, ಈ ಸೇವೆಯಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲೆಯ ಎಲ್ಲ ಕಾಲೇಜಿನ ವತಿಯಿಂದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹ ಬಂದಿದ್ದೆವು. ಇದರಲ್ಲಿ ಸುಮಾರು ನೂರ ಹತ್ತು ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ದೆವು. ಅದರಲ್ಲಿ ಕೊಳ್ಳೇಗಾಲ ಕಾಲೇಜು ಮತ್ತು ಚಾಮರಾಜನಗರ ಕಾಲೇಜು ಮತ್ತು ಕುದೇರ್ ಕಾಲೇಜು ಮತ್ತು ಗುಂಡ್ಲುಪೇಟೆ ಕಾಲೇಜಿಂದ ಎಲ್ಲ ಕಾಲೇಜಿಂದ ನಾವು ಸಹ ಬಂದಿದ್ದೆವು. ಇದರಲ್ಲಿ ನೂರ ಹತ್ತು ಜನ ಸಹ ಭಾಗವಹಿಸಿದ್ದೆವು. ಇದು ಮೊದಲನೇ ದಿನ ಕ್ಯಾಂಪ್ ಆಗಿದ್ದರಿಂದ ಇವತ್ತು ನಮಗೆ ಮೊದಲನೇ ದಿನದಂದು ಮೂರು ಟೀಮ್ ಮಾಡಿದರು. ಅದರಲ್ಲಿ ನಮ್ಮ ಟೀಮ್ನನ್ನು ದಾಸೋಹದಲ್ಲಿ ಹಾಕಿದರು ಅಡುಗೆ ಬಡಿಸೋಕ್ಕೆ, ಅಂದರೆ ವಿಶೇಷ ದಾಸೋಹ. ಇದರಲ್ಲಿ ತುಂಬ ಜನ ಇದ್ದರು. ಇಲ್ಲಿ ನೋಡ್ತಾ ಇದ್ರಲ್ಲಿ ಸಾಂಬಾರು ಬಂದು ನವಣೆ ಅಕ್ಕಿ ಸಾಂಬಾರು ಅಂತ, ಇದು ಶುಗರ್ ಪೇಷೆಂಟ್ಗೆ. ನೋಡಿ, ನಮ್ಮ ಬೆಟ್ಟದಲ್ಲಿ ಯಾವ ರೀತಿ ವ್ಯವಸ್ಥೆಯನ್ನು ಕಲ್ಪನೆ ಮಾಡಿ ಕಲ್ಪಿಸ್ಕೊಡ್ತಾವ್ರೆ ಅಂದು ಇದೇ ನಮ್ಮ ಒಂದು ಸಾಕ್ಷಿ ಸಮೇತವಾಗಿ ನೋಡ್ಬೋದು. ಎಲ್ಲ ವ್ಯವಸ್ಥೆಯು ಸಹ ಕಲ್ಪಿಸ್ಕೊಟ್ಟವ್ರೆ. ನಾವು ಏನು ಅಂದ್ಕೊಂಡಿದ್ವಿ, ಅದ್ಭುತ ವ್ಯವಸ್ಥೆಗಳಿತ್ತು. ನಮ್ಮ ಜಾತ್ರಾ ಮಹೋತ್ಸವದಲ್ಲಿ ಅತಿ ಹೆಚ್ಚು ಭಕ್ತಾದಿಗಳು ಬಂದಿದ್ರು. ಅವ್ರಿಗೆಲ್ಲರಿಗೂ ಎನಿ ಟೈಮ್ ಊಟ, ಅಂದರೆ ಬೆಳಗ್ಗೆ ಆರು ಗಂಟೆಯಿಂದ ಮಾಡಿದ್ರೆ ನೈಟ್ ಹನ್ನೊಂದು ಗಂಟೆವರೆಗೂ ಊಟದ ವ್ಯವಸ್ಥೆ ಒದಗಿಸ್ಕೊಟ್ಟಿದ್ರು. ನಾವೇ ಪ್ರತ್ಯಕ್ಷವಾಗಿ ನೋಡಿದ್ದೇವೆ, ಪ್ರತ್ಯಕ್ಷವಾಗಿ ಸಹ ಮಾಡಿದ್ದೇವೆ ಈ ಕೆಲಸವನ್ನು. ಹೆಚ್ಚು ಜನಸಂಖ್ಯೆಯಿಂದ ನೋಡಿ ನೋಡ್ತಾ ಇದ್ದೀರಲ್ಲ ನೀವು, ನೋಡಿ ಎಷ್ಟು ಜನ ಅಂದರೆ ಸ್ವಾಮಿ, ಜನ ಕಾಲಿಡೋಕ್ಕೆ ಜಾಗ ಆಗ್ತಿರ್ಲಿಲ್ಲ. ಆದರೂ ಸಹ ನಮ್ಮ ಎಲ್ಲ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ವಿದ್ಯಾರ್ಥಿಗಳು ಇದರಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಎಲ್ಲರೂ ಸಹ ನಮ್ಮ ಮಲೆ ಮಹದೇಶ್ವರ ಸ್ವಾಮಿ ಆಯುಸ್ಸು ಆರೋಗ್ಯ ನೀಡಲಿ, ಒಂದು ಉತ್ತಮ ಭವಿಷ್ಯ ನೀಡಲಿ ಮತ್ತು ಎಲ್ಲರಿಗೂ ಸಹ ಒಂದು ಉದ್ಯೋಗ ಕಲ್ಪಿಸ್ಕೊಡ್ಲಿ ಅಂತ ಮಲೆ ಮಾದಪ್ಪನಲ್ಲಿ ಪ್ರಾರ್ಥಿಸ್ತೇನೆ. ಎಲ್ಲರೂ ಸಹ ಸ್ವಯಂ ಸೇವೆಯನ್ನು ಮಾಡ್ತಾಯಿದ್ದಾರೆ. ಊಟ ಬಡಿಸೋದ್ರಾಗಲಿ ಎಲ್ಲ ವ್ಯವಸ್ಥೆಯೂ ಸಹ ನಮ್ಮ ಜನ ಸೇವೆ, ಜನಾರ್ದನ ಸೇವೆ ಅಂತ.
ಜನಗಳ ಸೇವೆಯೇ ಜನಾರ್ದನ ಸೇವೆ.
ನೋಡಿ ಎಷ್ಟು ಜನ ಇದ್ದಾರೆ ಅಂತ ನೀವೇ ನೋಡಿ. ಯಾವ ರೀತಿ ಕಾಲಿಡೋಕೆ ಜಾಗ ಇಲ್ಲ, ಆ ರೀತಿ ಜನ, ಕ್ರೌಡು ಯಾವ ರೀತಿ ಕಾಣ್ತಿದೆ ನೋಡಿ. ಇಷ್ಟು ಜನ ನಮ್ಮ ಭಕ್ತಾದಿಗಳು, ಸಾವಿರಾರು ಜನ ಭಕ್ತಾದಿಗಳಿಗೆ ಬೆಳಗ್ಗೆ ಆರರಿಂದ ಹತ್ತರವರೆಗೆ, ನೈಟ್ ಹತ್ತರವರೆಗೆ ಊಟದ ವ್ಯವಸ್ಥೆ, ಒಳ್ಳೆ ರೀತಿ ವ್ಯವಸ್ಥೆಯನ್ನು ಒದಗಿಸ್ಕೊಟ್ಟಿದ್ರು. ಒಳ್ಳೆ ಊಟ, ಭರ್ಜರಿ ಊಟ, ಜನಗಳಿಗೆ ಸರಿಯಾದ ರೀತಿಯಲ್ಲಿ ಅವ್ರನ್ನ ಕಳಿಸ್ಕೊಡ್ಬೇಕು. ಎಲ್ಲ ಜವಾಬ್ದಾರಿಯನ್ನು ನಮ್ಮ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ವಿದ್ಯಾರ್ಥಿಗಳು ವಹಿಸ್ಕೊಂಡಿದ್ರು. ಎಲ್ಲನೂ ಸಹ ಚೆನ್ನಾಗಿ ಮಾಡಿಕೊಟ್ರು. ನಮ್ಮ ನಾವು ಮಾಡಿಕೊಟ್ವಿ, ನಮ್ಮ ಎಲ್ಲರೂ ಸಹ ನಮ್ಮ ಸ್ನೇಹಿತರು, ನಮ್ಮ ಸ್ನೇಹಿತ ಬಳಗದವರು, ಸ್ನೇಹಿತರು ಎಲ್ಲರೂ ಸಹ ನಾವು ಇದರಲ್ಲಿ ಪಾಲ್ಗೊಂಡು ನಮ್ಮ ಮಲೆ ಮಹದೇಶ್ವರನ ಸೇವೆಯನ್ನು ಮಾಡಿದ್ವಿ. ಅದರಲ್ಲಿ ಇವತ್ತು ನೋಡಿ ಸಂಜೆ ಆಯಿತು, ಸಂಜೆ ಏಳು ಗಂಟೆ ಆಯಿತು. ಇವಾಗ ನಮ್ಮ ಮಾದಪ್ಪನ ಬೆಟ್ಟದ ಒಳಗಡೆ ತೇರಿನ ಡ್ಯೂಟಿ ಇದೆ, ಅದರಿಂದ ಇವಾಗ ಹೋಗ್ತಾ ಇದ್ದೀವಿ.
ನೀವು ಹೋಗಿ ತೇರು ಡ್ಯೂಟಿ ಮುಗಿಸ್ಕೊಂಡು ಮತ್ತೆ ಊಟ ಮಾಡಿಬಿಟ್ಟು ಮತ್ತೆ ರೂಮ್ಗೆ ಹೋಗ್ಬಿಟ್ಟು ಅಸೆಂಬ್ಲಿ ಆಗಿಬಿಟ್ಟು ಮತ್ತೆ ನಾಳೆ ಮುಂದಿನ ವಿಡಿಯೋದಲ್ಲಿ ಮುಂದೆ ಏನಾಯ್ತು ಅನ್ನೋದು ನೋಡೋಣ. ಬನ್ನಿ, ಇವಾಗ ನಮ್ಮ ಮಲೆ ಮಾದಪ್ಪನ ಕ್ಷೇತ್ರದ ಒಳಗಡೆ ಹೋಗೋಣ. ಯಾವ ರೀತಿ ದೀಪದ ಅಲಂಕಾರ ಮಾಡಿದ್ದಾರೆ ಅಂತ ಕಣ್ತುಂಬ ತುಂಬಿಸ್ಕೊಳ್ಳಿ. ನಮ್ಮ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ವಿದ್ಯಾರ್ಥಿಗಳು ಎಲ್ಲರೂ ಸಹ ನಮ್ಮ ಮಾದಪ್ಪನ ಕ್ಷೇತ್ರದಲ್ಲಿ ನೋಡಿ ನೆಲೆಸಿದ್ದೇವೆ. ಇವಾಗ ನಮ್ಮ ಅಸೆಂಬ್ಲಿ ಆಗಿದ್ದೇವೆ. ನೆಕ್ಸ್ಟು ಚಿನ್ನ ತೇರು ಡ್ಯೂಟಿ ಇದೆ, ಅದಕ್ಕೋಸ್ಕರ ತಕ್ಷಣ ಊಟ ಮಾಡಿಕೊಂಡು ರೂಮ್ಗೆ ಹೋಗೋದೆ. ನೋಡಿ ನಮ್ಮ ಮಲೆ ಮಾದಪ್ಪನ ಕ್ಷೇತ್ರ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.